ನೀಳ ಘೋರ
ತತ್ವನೀಳ ಗೋಡಾರಿ ತತ್ವನೀಳ ಗೋಡಾರಿ.
ರಾಜಾರಾಮ್ ಮಹಾರಾಜ್ ಏನ್ ಹೇಳಿರ್ತಾರಂದ್ರ, ಹಿಂದೆಲ್ಲ ಅವತಾರದಲ್ಲಿ ಭಗವಂತ ದುಷ್ಟರನ್ನ ಸಂಹಾರ ಮಾಡ್ಯಾನ ಬಿಟ್ಟಿಲ್ಲ. ಆದ್ರೆ ಚಿದಂಬರ ಅವತಾರದಲ್ಲಿ ಹೆಂಗಾಗಿದೆ ಅಂದ್ರ ವೇಶ್ಯಾಸ್ತ್ರೀನ ಉದ್ಧಾರ ಮಾಡ್ಯಾನ ಸ್ವಾಮಿ. ಬ್ರಾಹ್ಮಣ ಪಂಡಿತರ ಎದುರಿಗೆ ವೇಶ್ಯಾಸ್ತ್ರೀನ ಕರ್ಕೊಂಡು ಆಕಿನ ಹತ್ರ ತಗೊಂಡು ಆಕಿ ಕೊಳ್ಳಾಗ ವೀಣಾ ಹಾಕಿ ಆಕಿ ಕೈಲಿ ಪ್ರವಚನ ಮಾಡ್ತಾನೆ. ಅಂದ್ರೆ ಏನಪ್ಪಾ ಈ ತತ್ವ ಏನಿದು ಯಾರಿಗೂ ಅರ್ಥ ಆಗಲಿಲ್ಲ, ಬ್ರಹ್ಮಾದಿ ಹರಿಹರಿಗೂ ಅರ್ಥ ಆಗಲಿಲ್ಲ ಇದು ಚಿದಂಬರ ಲೀಲಾ ಏನದ ಅಂತ ಹೇಳಿ. ಹಿಂದೆ ನಾವೆಲ್ಲಾ ಪುರಾಣ ಭಾಗವತ ಓದಿದ್ರ ಒಂದು ವಾಲ್ಮೀಕಿ ನಮ್ಗ ಉದಾಹರಣೆ ಬರ್ತದ. ಸ್ವಲ್ಪ ಮಾತಾಡ್ಬೇಡಮ್ಮ ಅಪ್ಪ, ನನ್ನ ಮಗಳ ಮಾತಾಡ್ಬೇಡಮ್ಮ. ಹಾ, ಏನ ನಮಗ್ ಬರ್ತದ ವಾಲ್ಮೀಕಿ ಋಷಿದೊಂದು ಉದಾಹರಣೆ ನಮ್ಗೆ ನೆನಪಾಗ್ತದ. ಏನಂತ ನೆನಪಾಗ್ತದ? ಅವ ವಾಲ್ಯಾಗಳಿದ್ದವ ವಾಲ್ಮೀಕಿ ಮಹರ್ಷಿ ಆದ. ರಾಮಾಯಣ ಆಗೋಕ್ಕಿಂತ ಮೊದ್ಲೇ ರಾಮಾಯಣ ಗ್ರಂಥ ಬರ್ದ, ಶತಕೋಟಿ ಗ್ರಂಥ ರಾಮಾಯಣ. ರಾಜಾರಾಮ್ ಮಹಾರಾಜ್ ಹೇಳ್ತಾರ, ಅಂಥವು ಮಹಾಸ್ವಾಮಿ ವರ್ಚೇವರ ದುಷ್ಟರನ್ನೆಲ್ಲರನ್ನೂ ಯಾರನ್ನೂ ಸಂಹಾರ ಮಾಡಾರ್ದ ಎಲ್ಲರನ್ನೂ ಸನ್ಮಾರ್ಗಕ್ಕೆ ಹಚ್ಚಿದ ಅವತಾರ ಅಂದ್ರೆ ಚಿದಂಬರ ಅವತಾರ. ಅದಕ್ಕೆ ಚಿದಂಬರ ಅವತಾರ ವರ್ಣನೆ ಮಾಡ್ತಾ ಹೇಳಿದಾರೆ ದಾಸಮಣಿ ಚಿದಂಬರ ಅವತಾರಾಂಚ ಸರ್ದಾರ್. ಅದಕ್ಕ ರಾಜಾರಾಮ್ ಮಹಾರಾಜ್ ಹೇಳ್ತಾರ, ನೋಡಪ್ಪ, ಚಿದಂಬರ ಸಂಪ್ರದಾಯದೊಳಗೆ ನೀವು ಪುಕ್ಷೇಟೆ ಬಂದಿಲ್ಲ. ಅನಂತ ಜನ್ಮಾಚೆ ನಗಭರೆ ಉಚ್ಚಾರ ಪುಣ್ಯ ನಗಭರೆ ಉಚ್ಚಾರ ನಾಮ ಚಿದಂಬರ. ಯಾರ್ದ ಅನಂತ ಜನ್ಮದ ಕೋಟಿ ಕೋಟಿ ಗಂಟ ಅದ, ಪುಣ್ಯದ ಗಂಟದ, ಅವ್ರ ನಾಲಿಗೆ ಮ್ಯಾಲ ಮಾತ್ರ ಚಿದಂಬರ ನಾಮ ಬರ್ಲಿಕ್ಕೆ ಸಾಧ್ಯದ, ಎಲ್ಲರಿಗೂ ಆಗಂಗಿಲ್ಲ. ಅದಕ್ಕ ಇಂಥ ದೇವ್ರು ನಿಮ್ಗೆ ಸಿಗಂಗಿಲ್ಲಪ್ಪ ಅಂತ ಹೇಳಿ ರಾಜಾರಾಮ್ ಮಹಾರಾಜ್ ಹೇಳಿಗತ್ತಾರ, ದವಂಡಿ ಹೊಡಿಲಿಗತ್ತಾರ. ಐಸಿಯಾ ದೇವಾಚಿ ಕದಾ ನೋಹೆ ಐಸಿಯಾ ದೇವಾಚಿ ಕದಾ ನೋಹೆ ಐಸಿಯಾ ದೇವಾಚಿ ಕದಾ ನೋಹೆ ಐಸಿಯಾ ದೇವಾಚಿ ಕದಾ ನೋಹೆ ಕಲಿತ ಜನ್ಮ ಕೋಟಿ. ನಮ್ಮ ಸಂಸ್ಕಾರ ನೋಡಿ ಹೆಂಗದ, ಹಿಂದೂ ಧರ್ಮ ಸಂಸ್ಕಾರ ಅಭಂಗಕ್ಕ ಹೆಂಗ ಕಲಿತ ಜನ್ಮ ಕೋಟಿ ತಪ ದಾಸ್ ರಾಜಾರಾಮ್ ಮಹಾರಾಜ್ ಕಿ ಜೈ. ಡಿಸ್ಕೋ ಮಾಡ್ಲಿಕತ್ತಾರ ಬಾಬಾ. ಪಾಪ ತಂದೆ ತಾಯಿ ಏನ್ ಕಲ್ಸಿರ್ತಾರ ಅದ ಮಾಡ್ತಾರ, ಅವ್ರದೇನ್ ತಪ್ಪಿಲ್ಲ. ಪಾಪ ದೇವ್ರಿದ್ದಂಗೆ ಇರ್ತಾರ ಹುಡುಗರು. ಈಗೆಲ್ಲ ಟ್ಯಾಲೆಂಟ್ ಶೋ, ಅದೇನ ಸಾರೇಗಾಮ, ಮತ್ತೆ ಯಾವ್ದು ಇಂಡಿಯನ್ ಐಡೋಲ್, ಮತ್ತೆ ಯಾವ್ದು ಬರ್ತದ ಕನ್ನಡದಾಗ ಎಲ್ಲ ಕೂತಿರ್ತಾರೆ ಹಿಂಗ ಜಡ್ಜ್ ಜಡ್ಜ್ ಮಾಡ್ಲಿಕ್ಕೆ.
ಜೀ ಕನ್ನಡ ಸರಿಗಮ.
ಶ್ರೀ ಕನ್ನಡ, ಜೀ ಕನ್ನಡ, ಇವನ್ನ ಎಲ್ಲಾರು ನೋಡ್ತಾರೆ. ಪಾಪ ಹುಡುಗರು ಆ ಟಿವಿ ಒಳಗೆ ನೋಡಿ ಅದೇ ಕುಣಿತಾರ. ಅವ್ರಿಗೆ ಅಭಂಗ ಅಂದ್ರೆ ಏನು ಗೊತ್ತದೇನು? ಅಭಂಗ ತಾಳ ಅದ, ಅದಕ್ಕೆ ಅವ್ರ ಹತ್ರ ಕುಣಿಬೇಕ. ಪಾಪ ಅವ್ರದ್ದೇನ್ ತಪ್ಪಿಲ್ಲ. ಆದ್ರ ಇಂಥ ಇಂಥ ಕೀರ್ತನ ಅದಕ್ಕೆಲ್ಲ ಸ್ವಲ್ಪ ಕರ್ಕೊಂಡ್ ಬರ್ಬಾರ್ದು, ಏನಾಗ್ತದೆ ಡಿಸ್ಟರ್ಬ್ ಆಗ್ತದೆ ಬೇರೆಯವ್ರಿಗೆ. ಇರ್ಲಿ, ನಡೀತದೆ. ಅವ್ರ ಜೊತೆಗೆ ನಾವು ಆ, ಏನಂದ್ರೆ ಭಗವಂತನ ನಾಮ ಗರ್ಜನೆ ಮಾಡೋಣ. ರಾಜಾರಾಮ್ ಮಹಾರಾಜ್ ಏನ್ ಹೇಳಿರ್ತಾರ ಹೇಳಿರ್ತಾರ ಬಹಳ ಸೂಕ್ಷ್ಮ ರೀತಿಯಿಂದ ತಿಳ್ಕೊಬೇಕಾಗತ್ತೆ. ಏನಪ್ಪಾ, ಹಿಂದಿನ ಎಲ್ಲಾ ಯುಗದಲ್ಲಿ ಭಗವತ್ ಪ್ರಾಪ್ತಿ ಸಲುವಾಗಿ, ಭಗವಂತನ ಆಶೀರ್ವಾದ ಸಲುವಾಗಿ ಬಹಳ ಕಷ್ಟಪಡ್ಬೇಕಾಗ್ತಿತ್ತು. ಪಾಪದ ಯಾವ್ದು ರೆಕಾರ್ಡ್ ಇರಬಾರ್ದಾಗ್ತಿತ್ತು. ಯಾಕಂದ್ರ ಪಾಪದ್ದೆಲ್ಲ ಆಯ್ತು, ನಾವು ಭಗವಂತ ಅದನ್ನೆಲ್ಲಾ ಲೆಕ್ಕ ಮಾಡಿ ನಮ್ಗೆ ಆಶೀರ್ವಾದ ಮಾಡ್ತಿದ್ದ. ಆದ್ರೆ ಚಿದಂಬರ ಅವತಾರದಾಗ ಹೆಂಗ ಬಂದಾನ ಭಗವಂತ ಅಂತೇಳಿ ರಾಜಾರಾಮ್ ಮಹಾರಾಜ್ ಹೇಳಿರ್ತಾರೆ. ಈ ಕಲಿಯುಗ ಕಲಿಯುಗದ ಜನರ ಮೇಲೆ ಕೃಪಾ ಮಾಡಿ ಅವರಿಗೆ ದೃಷ್ಟಿಯಿಂದ, ಅವರ ಮಾತಿನ ಶ್ರವಣದಿಂದ, ಚಿದಂಬರ ಸ್ವಾಮಿಗಳ ದರ್ಶನದಿಂದ, ಅವ್ರ ಪಾದ ಸ್ಪರ್ಶದಿಂದ ಉದ್ಧಾರ ಆಗುವಂತಹ ಒಂದು ಅವಕಾಶ ಮಹಾಸ್ವಾಮಿ ಒಂದು ದೊಡ್ಡ ಏನಂತಂದ್ರೆ ಈಗ ಹೆಂಗ ಗ್ರೇಸ್ ಮಾರ್ಕ್ಸ್ ಹಾಕ್ಯಾರ ಅಂತ ತಿಳ್ಕೊಂಡ್ರೆ, ಈಗ ಐವತ್ ಮಾರ್ಕ್ಸ್ ಪಾಸ್ ಇದ್ರು ಐದ್ ಮಾರ್ಕ್ ತಗೊಂಡವನಿಗೆ ನಲವತ್ತೈದು ಮಾರ್ಕ್ ಹಾಕಿದ್ರು. ಇಷ್ಟೇ ಅವ ಸಂಪೂರ್ಣ ಸಮರ್ಪಣಾ ಭಾವದಿಂದ ಸ್ವಾಮಿ ಹತ್ರ ಬರ್ಬೇಕು. ವೇಶ್ಯಾಸ್ತ್ರೀನ ಏನಂತಂದ್ರೆ ಉದ್ಧಾರ ಮಾಡ್ಯಾರ. ಯಾವಾಗ ಮಹಾಸ್ವಾಮಿ ಕೃಪಾ ಆಯ್ತು, ತನ್ನ ಎಲ್ಲಾ ದಾಗಿನಗಳನ್ನ ಬ್ರಾಹ್ಮಣರೊಳಗೆ ಲುಟಾಸ್ಬಿಟ್ಟು ಎಲ್ಲಾ ಬಿಟ್ಟು ಕುಷ್ಠ ರೋಗ ಬಂದಿತ್ತು. ಸ್ವಾಮಿ ಶರಣ ಹೋಯ್ತು. ಸ್ವಾಮಿ ಅಂದ್ರೆ ಅಲ್ಲಿ ನೋಡು ಬ್ರಾಹ್ಮಣರು ಊಟ ಮಾಡಿದ್ರು, ಪತ್ರೊಳಗೆ ಯಾವ ಹೋಗ್ಯವ, ನೀನು ಲೋಟಾಂಗಣ ಹಾಕು, ನಿಂದು ಕುಷ್ಠರೋಗ ಎಲ್ಲ ಹೋಗ್ತಂದಾಗ ಆಕಿ ಆರಾಮಾಗಿ ಥೈ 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 ಕುಣಿಗತ್ತಾಳ. ಆಕಿಗೆ ಅನಿಸ್ತಿದೆ, ತುಚ್ಛ ಬಂಗಾರದ ಇವೇನು ಜ್ಯುವೆಲರಿ ದಾಗಿನಗಳ ಹಿಂದೆ ಬೆನ್ನ ಹತ್ತಿದ್ದೆ ನಾನು, ಇವತ್ತಾಗುವಂತ ಆನಂದ ಅದಕ್ಕೇನು ಶಬ್ದಗಳಿಲ್ಲ. ಒಂದ್ ಸರಿ ಚಿದಂಬರ ಅಂತಂದ್ರ ಮೈಯಲ್ಲಿ ಆಗುವಂತಹ ತರಂಗಗಳು, ಆ ದೇಹ ಭಾವನ್ನ ಕಳ್ಕೊಂಬಂತಹ ಒಂದು ಅನುಭವ ನಾಮದೊಳಗದ ಮಹಾರಾಜ. ಅದಕ್ಕೆ ಮಹಾರಾಜ ಹೇಳಿದ್ರು, ವೇದ ಶಾಸ್ತ್ರದೇ ಗ್ವಾಹಿ. ವೇದ ಶಾಸ್ತ್ರಗಳದಕ್ಕೆ ಏನಂದ್ರೆ ಸಾಕ್ಷಿಯದ ನಾಮಸ್ಮರಣೆಗೆ. ಮತ್ ನಾಮಸ್ಮರಣೆ ಮಾಡ್ಲಿಕ್ಕೆ ನಮ್ದು ಏನು ಹೋಗೋದದ ರೀ? ನಾಮಸ್ಮರಣೆ ಮಾಡಿದ್ರೆ ಒಂದ್ಸರಿ ಚಿದಂಬರ ಅಂದ್ರೆ ಒಂದ್ ರೂಪಾಯಿ ನಮ್ಮ ಅಕೌಂಟ್ನಾಗ ಕಡಿಮೆ ಆಗ್ತದೆ.
ರಾಜಾರಾಮ ಮಹಾರಾಜರು ಎಲ್ಲರಿಗೂ ಹೇಳಿ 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 ಲವಂಡಿ ಪಿಟೋನಿಯಾ ದಾಸ ಸಾಂಗೆ ಲೋಕ. ನಮ್ಗೇನಾಗಿದೆ ಹಿತ್ತಲ ಗಿಡ ಮದ್ದಲ್ಲ, ಏ ಚಿದಂಬರ ಗೊತ್ತದ ಬಿಡಿ, ನಮ್ಮ ಅಪ್ಪ ಮಾಡ್ತಿದ್ದ, ನಮ್ಮ ಅಜ್ಜ ಮಾಡ್ತಿದ್ದ, ಏ ಗೊತ್ತದ ಮಣಿ ನಾನಿ ನಡ್ಸ್ಯಾನ, ಕಲ್ ಸಕ್ರಿ ಕಲ್ಲಲ್ಲಿ ಸಕ್ರಿ ಮಾಡ್ಕೊಟ್ಟ ಮುಗೀತದ. ವರ್ಷಕ್ಕೊಮ್ಮೆ ಯಾರೋ ಸೇವಾಕ್ ಬಂದಾಗ ಅವ್ರ ಪಾದ ಪೂಜೆ ಮಾಡಿ ಮುಗಿತಾರೆ, ಮತ್ತೆ ಮುಂದಿನ ವರ್ಷ ತನಕ ಆರಾಮ್. ಇದು ನಮ್ದು ಚಿದಂಬರ ಸಂಪ್ರದಾಯ ಆಗಿದೆ. ರಾಜಾರಾಮ್ ಮಹಾರಾಜ್ ಹೇಳಿದಕ್ಕ ನೋಡ್ಪಾ, ಇಂಥ ದೇವ್ರ ಮತ್ ಸಿಗಂಗಿಲ್ಲ, ಇಂಥ ಜನ್ಮ ಮತ್ ಸಿಗಂಗಿಲ್ಲ, ಮುಂದಿನ ಜನ್ಮದಾಗ ನಾವು ಚಿದಂಬರ ಸಂಪ್ರದಾಯ ಹುಟ್ಟಿವೋ ಇಲ್ಲೋ ಗೊತ್ತಿಲ್ಲ, ಚಿದಂಬರನ್ನ ಏನು ಉಪಾಸಕರ ಮನ್ಯಾಗ ನಮ್ದು ಜನ್ಮ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಈಗ ಸಿಕ್ಕಾನ ಒಂದು ಸರಿ ಚಿದಂಬರ ಅನ್ರಿ ಅಂತ ಹೇಳಿಗತ್ತಾರ. ಅನಂತ ಅಪಾರ ಮಹಿಮಾದ ಏಕವಾರ ಘೇತ ನಾಮ ಚಿದಂಬರ ಅನಂತ ಅಪಾರ ಮಹಿಮಾಸೆ. ಒಂದ್ಸರಿ ದೇಹ ಭಾವನ್ನ ಮರ್ತು, ನಾನ್ ಯಾರಮ್ಮಂತಹದ್ದು ಮರ್ತು, ನಂದೇನ್ ಹಿನ್ನೆಲೆದ, ನಾ ಯಾವ ಕುಲಕರ್ಣಿ ಇದ್ದೀನ, ದೇಶಪಾಂಡೆ ಎಲ್ಲಾ ಬಾಜು ಇಟ್ಟು ಅಪ್ಪ ಚಿದಂಬರ ನೀನೇ ಸರ್ವಸ್ವ ಇದ್ದೀ ಅಂತ ಹೇಳಿ ಸ್ವಾಮಿ ಶರಣ ಹೋಗ್ಬೇಕಾಗ್ಯದ. ಅದಕ್ಕ ಅವ ಬ್ರಹ್ಮಾಂಡ ನಾಯಕನ ಕೇಳಿಗತ್ತಾರ ರಾಜಾರಾಮ. ಸುಮ್ನೆ ಅವ್ರನ್ನ ಇವ್ರು ಕೇಳಿದ್ರೆ ಅವ್ರು ಇದ್ರು ಇಲ್ಲ ಅಂತ ಹೇಳ್ಬಿಡ್ತಾರೆ. ಏ ಅರ್ಜೆಂಟ್ ಹತ್ತು ಸಾವಿರ ರೂಪಾಯಿ ಬೇಕಂದ್ರೆ ಈಗ ಒಬ್ರಿಗೆ ಕೊಟ್ಬಿಟ್ರೆ, ಬಂದಿದ್ದ ಈಗ ಕೊಟ್ಬಿಟ್ಟೆ ಅಂತ. ಮನುಷ್ಯರಿಂದ ಹೋಗ್ಬೇಡ ಅಂತ ಹೇಳಿಗತ್ತಾರ ರಾಜಾರಾಮ. ಹೋಗೋದಿತ್ತಂದ್ರ ಮೂಲಕ್ಕೆ ಹೋಗ್ರಿ. ಪ್ರೇಮ ಭಕ್ತಿ ಭಿಕ್ಷಾ ದ್ಯಾವಿ ಝಾಲಿ ಇಚ್ಛಾ ಪುರವಾವಿ ದಾಸ ಪಸರಿ ಪದರ ಭಿಕ್ಷಾ ನ ಲಾವಿ ಉಶಿರ ತೂತೋ ತ್ರೈಲೋಕ್ಯಾಚ ದಾತ. ಬ್ರಹ್ಮಾಂಡ ನಾಯಕಿದ್ದಾನ ಚಿದಂಬರ. ಹರಿಹರ ಬ್ರಹ್ಮಾದಿಗಳು ಮಾ ಸೇವಾ ಮಾಡುವಂತಹ ಚಿದಂಬರ. ಆದ್ರೆ ಏನ್ ಕೇಳಿದ್ರು ರಾಜಾರಾಮರು? ಏನ್ ಕೇಳಿದ್ರಪ್ಪ? ಯಾವುದು ನಿಜಾನಂದದ, ಯಾವುದು ನಿಜ ಸುಖ ಅದ, ಯಾವುದು ಬ್ರಹ್ಮಾನಂದದ, ಯಾವುದು ಆತ್ಮಾನಂದದ, ಅದನ್ನು ಕೇಳಿದ್ರು. ಏನ್ ಕೇಳಿದ್ರಪ್ಪ? ಭಕ್ತಿ ಪ್ರೇಮ ಸುಖ ದೇಯಿ ನಿರಂತರ, ಭಕ್ತಿ ಪ್ರೇಮ ಸುಖ ದೇಯಿ ನಿರಂತರ,
ಭಕ್ತಿ ಪ್ರೇಮ ಸುಖ
ನಾಮಾचा विसर पडोने, नामाचा विसर पडोने, नामाचा विसर पडोने, नामाचा विसर पडोने.
ಚಿದಂಬರ ಏನ್ ಹೇಳಿದ್ರು ಅಂದ್ರ ಮಹಾಸ್ವಾಮಿ ಏನ್ ಕೇಳ್ಯಾರ, ಭಿಕ್ಷಾ ಏನ್ ಕೇಳ್ಯಾರ? ಪ್ರೇಮ ಭಕ್ತಿ ಭಿಕ್ಷಾ ದ್ಯಾವಿ. ಅಪ್ಪ ಚಿದಂಬರ ನನ್ ಕೊಡೋದಾದ್ರೆ ಭಕ್ತಿ ಕೊಡು. ನೋಡಿ, ಭಕ್ತಿ ಎಂಬ ಒಂದು ಶಬ್ದ ಏನದ, ಎರಡೇ ಅಕ್ಷರದ, ಆದ್ರೆ ಇಡೀ ಅನಂತ ಕೋಟಿ ಬ್ರಹ್ಮಾಂಡದೊಳಗ ಅತಿ ಶ್ರೇಷ್ಠವಾದಂತಹದ್ದು ಶಬ್ದ ಅದ ಭಕ್ತಿ. ಎಂಥ ಜ್ಞಾನಿಗಳಿರ್ಲಿ, ಎಂಥ ವೇದ ಪಾರಂಗತರಿರ್ಲಿ, ಎಂಥ ಪ್ರಕಾಂಡ ಪಂಡಿತರಿರ್ಲಿ, ಜಗದ್ಗುರು ಆದಿಶಂಕರಾಚಾರ್ಯ ಹೇಳಿಗತ್ತಾರ, ಮೋಕ್ಷ ಸಾಧನ ಸಾಮಗ್ರಾಂ ಭಕ್ತಿರೇವಗರಿ. ಜ್ಞಾನ ಮತ್ತು ವೈರಾಗ್ಯ ಭಕ್ತಿ ಮಕ್ಕಳಿರ್ತಾರೆ. ಭಕ್ತಿಯ ಪರಿಭಾಷಾ ಏನದಪ್ಪ? ದ್ವೇಷರಹಿತ ಇರೋದು, ಭೇದ ಭಾವ ಇರ್ಲಾರ್ದಂಗಿರೋದು, ಲಾಭ ಅಲಾಭನ ಸಮಾನವಾಗಿ ನೋಡೋದು, ಮಿತ್ರ ಮತ್ತು ಶತ್ರುಗಳ ಈ ಒಂದು ತತ್ವದೊಳಗೆ ಇರ್ಲಾರ್ದಂಗಿರೋದು, ಸದಾ ಆನಂದದಿಂದ ಇರೋದು, ಸದಾ ಸಮಾಧಾನದಿಂದ ಇರೋದು. ಯಾರು ನಮಗೆ ಏನಂದ್ರೂ ಏನಪ್ಪಾ ಅಂದ್ರೆ ಶಾಂತ ರೂಪದಿಂದ ಸಮಾಧಾನವಾಗಿರೋದು, ಇವೆಲ್ಲ ಭಕ್ತಿ ಲಕ್ಷಣ. ಏಕನಾಥ್ ಮಹಾರಾಜರು ಶಾಂತ ಬ್ರಹ್ಮ, ಸಾಕ್ಷಾತ್ ವಿಷ್ಣು ಅವತಾರ. ರಾಧಾರಾಮ್ ಮಹಾರಾಜರು, ಪ್ರಹ್ಲಾದ್ ಅಂಗದ್ ಉದ್ಧವ್ ನಾಮದೇವ್ ತುಕಾರಾಮ್ ರಾಜಾರಾಮ್, ಇವೆಲ್ಲ ನಮಗೆ ಒಂದೇ ದಿವಸದಾಗ ಈ ಲಕ್ಷಣಗಳು ಬರ್ತಾವೆ. ನಾವು ಮುಂಚೆ ನೆತ್ಕೊಳ್ಳಿ ಯಾರಿಗೋ ಏನೋ ಅಂತೀವಿ, ಏನೋ ಮಾತಾಡ್ತೀವಿ, ಆದ್ರೆ ಇವನ್ನೆಲ್ಲ ಹೆಂಗಪ್ಪ ನಾವು ಇವನ್ನೆಲ್ಲ ಹೆಂಗ ಅಳವಡಿಸ್ಕೋಬೇಕು? ನಿರಂತರ ಸತ್ಸಂಗದಲ್ಲಿರ್ಬೇಕು, ಸಂತರ ಸಹವಾಸದಲ್ಲಿರ್ಬೇಕು. ಅದಕ್ಕೆ ರಾಜಾರಾಮ್ ಮಹಾರಾಜ್ ಏನ್ ಕೇಳಿದ್ರು? ಪ್ರೇಮ ಕೇಳಿದ್ರು. ಅಂದ್ರೆ ಒಬ್ಬ ಭಕ್ತ, ಅವ ನಿಜವಾದ ಭಕ್ತ ಆಗ್ಬೇಕಾದ್ರೆ ಅವ ಪ್ರೇಮ ಮಾಡ್ಬೇಕು. ಹೆಂಗ ಪ್ರೇಮ ಮಾಡ್ಬೇಕಪ್ಪ ಅಂದ್ರ ಜೀವ ಜಂತುಗಳಲ್ಲಿ, ಮನುಷ್ಯರಲ್ಲಿ, ಎಲ್ಲರಲ್ಲಿ ಆ ಚೈತನ್ಯ ನೋಡ್ಬೇಕು. ಅದೇ ನಿಜವಾದ ಪ್ರೇಮ. ಕಬೀರ್ದಾಸ್ ಒಂದು ದೋಹಾದೊಳಗೆ ಹೇಳ್ತಾರೆ ಏನಂದ್ರ, ಪೋತಿ ಪಡೆ ಪಡೆ ಜಗ್ಮುआ पंडित ಹುವಾ ನ ಕೋಯಿ, ಢಾಯಿ ಅಕ್ಷರ ಪ್ರೇಮ್ ಕಾ ಜೋ ಪಡಾ ಸೋ ಪಂಡಿತ್ ಹೋಯ್. ಗ್ರಂಥಗಳೆಲ್ಲ ಓದ್ಲಿಕತ್ತೀವಿ, ಯೋಗ ವಾಸಿಷ್ಠ, ಅದು ಇದು ಭಗವದ್ಗೀತಾ, ಪ್ರಸ್ಥಾನತ್ರಯ, ಸಾಧನ ಚತುಷ್ಟಯ, ಇವೆಲ್ಲ ಓದಿ ಎಲ್ಲ ಏನಪ್ಪಾ ಅಂದ್ರೆ ಬಂಗಾರದ ಕಡದ ಹಾಕ್ಯಾರ, ಎಲ್ಲ ಹಾಕ್ಯಾರ, ಅದ್ರ ಪ್ರೇಮನೇ ಇಲ್ಲ. ಎಲ್ಲರಲ್ಲೂ ಆ ಭಗವಂತನ ಚೈತನ್ಯವನ್ನ ನೋಡುವಂತಹ ಒಂದು ಸ್ವಭಾವ ಏನದ, ಅದು ಏನ ತತ್ವ ಅದ, ಅದನ್ನ ಜನಾರ್ದನ್ ಏಕನಾಥ್ ಮಹಾರಾಜ್ ಹೇಳ್ತಾರೆ ಏನಂತಂದ್ರ, ಯಾರ ಸಮಭಾವದಿಂದ ನೋಡ್ತಾರೋ ಅವರ ನಿಜವಾದ ಭಕ್ತರು. ಅವ್ರದ್ದೇನಪ್ಪ ಅಂದ್ರ ದೇಹ ಪವಿತ್ರದ, ಅವ್ರದ ದೇಹ ಶುದ್ಧದ. ದೇಹ ಶುದ್ಧ ಕರುಣಿ ಭಜನಿ ಭಜಾವೆ, ದೇಹ ಶುದ್ಧ ಕರುಣಿ ಭಜನಿ ಭಜಾವೆ.
ದೇಹ ಶುದ್ಧ ಕರುಣೆ
आणि काचे नाठवावे, आणि काचे नाठवावे दोष गुण, देह शुद्ध. ನೋಡಿ, ದೇಹ ಶುದ್ಧ. ದೇಹ ಶುದ್ಧ ಅಂದ್ರೆ ಏನಪ್ಪಾ? ಆಣಿಕಾಚೆ ನಾಠವಾವೆ ದೋಷ ಗುಣ. ಪ್ರಾಣ ಹೋದ್ರೆ ಚಿಂತಿಲ್ಲ, ಮೂರನೇದವ್ರು ಉಸಾಬರಿ ಬೇಡ, ಮೂರನೇದವ್ರು ಮಾತು ಬೇಡ. ಅದು ದೇಹ ಶುದ್ಧೀಕರಣ. ನಾವು ಎಲ್ಲ ನಾಲ್ಕಕ್ಕೆ ಎದ್ದು ಪ್ರಾತಸ್ಮರಣ ಮಾಡಿದ್ವಿ, ಸಂಧ್ಯಾವಂದನ ಮಾಡಿದ್ವಿ, ಇದು ಮಾಡಿದ್ವಿ, ರುದ್ರ ಹೇಳಿದ್ವಿ, ಇದೆಲ್ಲ ಹೇಳಿದ್ವಿ, ಭಜನಿ ಮಾಡಿದ್ವಿ, ತ್ರಿಕಾಲ ಪೂಜಾ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಶ್ರೀಮಂತರನ್ನ ಬರ್ರಿ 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 ಒಳಗಂತ ಯಾರಿದ್ರೆ ಹೊರಗಡೆ ಅಂತ ಹೇಳೋದು, ಭೇದ ಭಾವ ಮಾಡಬಾರ್ದು. ಅಣಿಕಾಚೆ ನಾಠವಾವೇ ದೋಷ ಗುಣ. ಇನ್ನೊಬ್ಬರದ್ದು ದೋಷ ಗುಣ ನಾವು ಎಣಿಸಿದ್ವಿ ಅಂದ್ರೆ ನಾವು ಭಕ್ತರಾಗ್ಲಿಕ್ಕೆ ಎಲಿಜಿಬಲ್ ಇಲ್ಲ.
ಬಿದ್ದಿತ್ತೇವು ಬಿದ್ದಿತ್ತಿ ಇಲ್ಲ, ಬೀಳಲ್ಲ. ನೋಡಿ ಒಂದ್ಸಲ ನೋಡು.
ಇದು ಬಹಳ ಮಹತ್ವವಾದ ತತ್ವದ ಮಹಾರಾಜ್. ರಾಜಾರಾಮ್ ಮಹಾರಾಜರ ಜೀವನ ನೋಡ್ರಿ, ಏಕನಾಥ್ ಮಹಾರಾಜರ ಜೀವನ ನೋಡ್ರಿ, ತುಕಾರಾಮ್ ಮಹಾರಾಜರ ಜೀವನ ನೋಡ್ರಿ, ಸಂತ ಮಾತಾ ವಿಠಾಬಾಯಿ ಜೀವನ ನೋಡ್ರಿ. ಯಾರಿಗೂ ಒಬ್ರಿಗೂ ಅತ್ತ ಸರಿ ಅನ್ನಿಲ್ಲ. ಅದನ್ನ ಅದಕ್ಕೆ ಚಿದಂಬರ ಮಹಾಸ್ವಾಮಿಗಳ ಅವತಾರ ಶ್ರೇಷ್ಠಾತಿ ಶ್ರೇಷ್ಠ ಅವತಾರ ಯಾಕಂದ್ರ ಅವರು ಭಗವಂತ ಕಡಿಮೆ ಇದ್ರು, ಸಂತರು ಜಾಸ್ತಿ ಇದ್ರು. ಮಹಾಸ್ವಾಮಿ ಸಂತಪಣ ಜಾಸ್ತಿ ಇತ್ತು, ನ ದುಃಖವೀಮನ ದುರ್ಜನ, ಸಾಧುಪಣ ಜಾಸ್ತಿ ಇತ್ತು ಭಗವಂತನಲ್ಲಿ, ಚಿದಂಬರನಲ್ಲಿ.